ಹೆತ್ತ ತಾಯಿಯನ್ನೇ ಮಗ ಕೊಡ್ಲಿ ತಂದು ಕಡಿತಾನಂದ್ರೆ ಆಶ್ಚರ್ಯ ಪಡುವ ವಿಷಯನ. ಸಮಾಜ ಎಲ್ಲಿ ಹೋಗಿ ಎಲ್ಲಿ ಹೋಗಿ ತಲುಪೈತೆ ನೋಡಿ, ಎಲ್ಲಿ ಹೋಗಿ ತಲುಪೈತೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ ನೋಡಿ. ಹೆತ್ತ ತಾಯಿನೇ ತನ್ನ ಮಗ ಮಗ ಕಡಿಬೇಕಾದ್ರೆ ತಂದೆ ತಾಯಿಗೆ ಎಷ್ಟು ಗೌರವ ಕೊಡಬೇಕಾದಂಥ ಮಕ್ಕಳು ಆ ಥರ ಆಗಬೇಕಾದ್ರೆ ಸಮಾಜದಾಗ ಆ ವ್ಯಕ್ತಿ ಮನಸ್ಸು ಯಾವ ಥರ ಆಗಿರ್ಬೇಕು ಅನ್ನೋದು ನೋಡಿರಿ. ನಮಸ್ಕಾರ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೇಗಿದ್ದಿದ್ರಾ, ಚೆನ್ನಾಗಿದ್ರ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಿದ್ದೇನೆ ನೋಡಿ. ಇವತ್ತು ನನ್ನ ಲಾಗ್ ಬಂದುಬಿಟ್ಟು ಮೋಟಿವೇಶನ್ ವಿಡಿಯೋ ಐತಿ. ದಯವಿಟ್ಟು ಯಾರೂ ಸ್ಕಿಪ್ ಮಾಡ್ಲಾರ್ದನ ವಿಡಿಯೋ ನೋಡಿ, ತುಂಬಾ ಅರ್ಥಪೂರ್ಣವಾದ ವಿಡಿಯೋ ಐತಿ, ಲಾಗ್ ಐತ್ರಿ ಇದು. ಯಾಕಂದರೆ ಲಾಗ್ ಮಾಡ್ಲಕ್ಕೆ ಕಾರಣನೇ ಕ ಇನ್ನು ಟೈಟಲ್ಲು ತಮ್ಮೇಲೂ ನೋಡಿ ಗೊತ್ತಾಗಿರಬೇಕು ಯಾವ ವಿಷಯದ ಬಗ್ಗೆ ಮಾತಾಡತ್ತಾರ ಸಿಸ್ಟರ್ ಅಂತಂತ ನೀವು ಒಂದು ಅರ್ಥ ಮಾಡ್ಕೋಬೇಕು. ಗಂಡು ಮಕ್ಕಳು ಯಾರಾದರೂ ನನ್ನ ಮಾತುಗಳಿಂದ ಅವರಿಗೆ ತಪ್ಪು ಅನಿಸಿದರೆ ದಯವಿಟ್ಟು ಇಲ್ಲಿಂದನ ಕ್ಷಮೆ ಕೇಳ್ತೀನಿ ನೋಡಿ, ಕ್ಷಮೆ ಕೇಳ್ತೀನಿ ರೀ. ನಮಸ್ಕಾರ. ಹಾಗೆ ಯಾರು ಕೂಡ ತಂದೆ ತಾಯಿನ ಕೇವಲವಾಗಿ ನೋಡಕ್ಕೆ ಹೋಗಬೇಡ್ರಿ. ನಾವು ಮುಂದೆ ಒಂದಿನ ತ ನಾವು ನಮ್ಮ ಮಕ್ಕಳಿಗೆ ತಂದೆ ತಾಯಿ ಆಗೋರು ಇರ್ತೀವಿ. ಹಾಗೆ ನಮಗೂ ಮಕ್ಕಳ ಆ ಪರಿಸ್ಥಿತಿ ತಂದ್ರಂದ್ರೆ ಆವಾಗ ಈಗ ನಮ್ಮ ತಂದೆ ತಾಯಿಗೆ ನಾವು ಎಷ್ಟು ಕಷ್ಟ ಕೊಟ್ಟಿರ್ತೀವಿ ನೋಡಿ, ಆವಾಗ ಗೊತ್ತಾಗ್ತೈತಿ ನಾವು ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂಡಿವಿ ಅಂದ್ರೆ ನನ್ನ ಮಕ್ಕಳನ್ನು ಕೂಡ ನಾನು ಚೆನ್ನಾಗಿ ನೋಡ್ಕೋತಿದ್ರಲ್ಲ, ನಾವೇನ ಬೇಜವಾಬ್ದಾರಿ ನಮ್ಮ ತಂದೆ ತಾಯಿ ನೋಡ್ಕೊಂಡು ಇವತ್ತು ನೋಡ್ಕೊಂಡಿವಿ, ನಮಗೂ ಈ ಥರ ಪರಿಸ್ಥಿತಿ ಬರ್ತಲ್ಲ ಅಂತ ಮುಂದೆ ಹೋಗಿ ಪಶ್ಚಾತ್ತಾಪ ಪಟ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ಸುಧಾ ಈಗಿಂದನ ಸುಧಾರಣೆ ಮಾಡ್ಕೋಬೇಕು, ನಮ್ಮ ಜೀವನ ಚೇಂಜ್ ಮಾಡ್ಕೋಬೇಕು. ಹಾಗೆ ಮಕ್ಕಳಿಗೆ ಆದಷ್ಟು ತಿದ್ದಿ ಬುದ್ಧಿ ಹೇಳುವಂಥ ತಂದೆ ತಾಯಿ ಇರಬೇಕು. ಚಿಕ್ಕ ಇದು ಅದೇನಂತಾರಲ್ಲ, ಗಿಡವಾಗಿದ್ದಾಗನ ಅದನ್ನು ಬಗ್ಗಿಸ್ಬೇಕು, ಮರವಾಗಿ ಬೆಳೆದ ಬಳಿಕ ಅದನ್ನು ಬಗ್ಸಕ್ಕೆ ಸಾಧ್ಯ ಇಲ್ಲ ಅಂತಂತಾರಲ್ಲ, ಗಾದೆ ಮಾತೊಂದೈತಿ, ಗಿಡವಾಗಿ ಬಗ್ಗದು ಮರವಾಗಿ ಇದ್ದ ಬಳಿಕ ಬಗ್ತೈತೆ ಯಾವುದಾದ್ರೂ ಅಂತ ಅನ್ನೋದು. ಏನು ಹೇಳತ್ತಾರಪ್ಪ ಇವರು ಅಂತ ಅನ್ಕೋಬೋದು. ಇವತ್ತಿಂದ ದುಃಖದ ಅಷ್ಟು ದುಃಖ ಐತ್ರಿ, ಇಷ್ಟು ತನಕ ದುಃಖ ತೋರ್ಕೊಂಡು ತೋರ್ಕೊಂಡು ನಿಮ್ಮ ಜೊತೆ ನಾನು ಹಂಚ್ಕೋಬೇಕು. ಸೊ ಈ ಸೋಷಿಯಲ್ ಮೀಡ್ಯಾದಾಗ ಹಂಚ್ಕೋಬೇಕು ಹಂಚ್ಕೋಬಾರ್ದು ಗೊತ್ತಿಲ್ಲ, ಆದರೆ ಆದಷ್ಟು ನನ್ನ ವಿಡಿಯೋದಿಂದ ಮೋಟಿವೇಶನ್ ಇರ್ತೈತಿ ರೀ, ಒಬ್ರಿಗೆ ಅರ್ಥನ ಆಗದಿರ್ತೈತಿ ಹೊರತು ಯಾರಿಗೂ ತಮಾಷೆ ಮಾಡುವಂಥ ಲಾಗ್ ಹಾಕೋದೇ ಇಲ್ಲ ಜಾಸ್ತಿ. ನಾನು ವಿಡಿಯೋಗಳು ಒಂದೊಂದು ಇದೆ, ಎರಡು ಒಂದೊಂದು ವಾರಗಟ್ಟಲೆ ನಾನು ವಿಡಿಯೋ ಹಾಕ್ಲ ಹಾಕದೇನೆ ಇರ್ಬೋದು. ಅದು ಯಾವ ವಿಷಯ ಯಾಕೆ ಹಾಕಿಲ್ಲ ಅನ್ನೋದು ಕೂಡ ಗೊತ್ತಿರ್ತೈತೆ ರೀ. ಯಾಕಂದರೆ ಇವತ್ತಿನ ವಿಷಯ ಕೂಡ ಅದ ರೀ. ನನ್ನ ಕಡೆ ಬಟ್ಟೆ ಹಾಕಿದ್ರಿ ಅವರು, ಅಜ್ಜಿ ಅಜ್ಜಿಗೆ ಹಾಕಿದ್ರು ಒಬ್ರು ಬಟ್ಟೆ ಹಾಕಿದ್ರು, ಭಾಳ ದಿನ ಆಯ್ತು ರೀ ಹಾಕಿದ್ರು. ನನ್ನ ಮಗನ ಕೈ ಮುರಿಕಿಂತ ಮೊದಲೇನೆ ಹಾಕಿದ್ರಿ ಅವ್ರ ಬಟ್ಟೆ. ಯಾವಾಗೂ ಹೇಳ್ಕೊಂಡು ನಾನು ಹಿಂಗಾಗೈತೆ ಅಜ್ಜಿ, ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲ ಮತ್ತು ಬಟ್ಟೆ. ಅವಾಗ ಏನಂದ್ರೆ ಅಜ್ಜಿ ಈಗೇನು ಹೊಲಿಬೇಡವ, ನನ್ನ ಹತ್ರ ರೊಕ್ಕ ಇಲ್ಲ, ಆಮೇಲೆ ಹೊಲ್ದು ಕೊಡೋಕತ್ತಿ, ಈಗ ಹೊಲದು ಇಡ್ತೀನಿ ಏನು ಪಾಪ ನಿಂದೇನು ಇದು ಆಗಂಗಿಲ್ಲ, ಪಾಪ ಹೊಲದು ಇಡ್ತಿ, ಬ್ಯಾಸ್ಗೆ ಐತಿ ಹೊಲಿಬೇಡ, ನನಗೆ ಈಗ ದುಡ್ಡಿಲ್ಲ, ನನಗೆ ಆಮೇಲೆ ಕೊಟ್ಟಾಗ ಹೊಲಿಯ ಹೊಲಿ ಅಂತಂದಿದ್ದಾರೆ. ಬಿಟ್ಟೆ ನಾನು ಅವಾಗ ಹೊಲದು ಇಟ್ಟು ಮತ್ತೆ ಒಂದು ತಿಂಗಳ ಆಗಿತ್ತು ರೀ.
ಆಕಿಗೆ ಹೊಲದ ಇಟ್ಟಿಂದ ಒಂದು ತಿಂಗಳಾಯಿತು. ಯಾಕಂದ್ರೆ ನಾನು ಮನ್ಯಾಗ ಸರಿಯಾಗಿಲ್ಲ ರೀ, ಅಂಗಡಿಗೆ ಬಂದ್ರೆ ನಾ ಬಟ್ಟೆ ಕೊಡ್ಬೇಕ್ರಲ್ಲ ಅವ್ರಿಗೆ. ಫೋನ್ ನಂಬರ್ ಹಚ್ಚಿದ್ದಾರೆ ಆಕಿ ಆಯಿ ಒಂದು ಎರಡು ಮೂರು ಸಲ ಹಚ್ಚಿದ್ದು ಹಚ್ಚನಾನ ಬಟ್ಟೆ ಹೊಲ್ದೇನು ಆತಂದರಿ. ನಾನು ಹೊಲಿದ್ರು ಮೀರಿ ನಾ ಊರಾಗ ಇರ್ಲಾರ ಬಟ್ಟೆಗೆ ಏನಂದ್ರೆ ಹೊಲ್ದಿಲ್ಲ ಈ ನಾ ಹೊಲ್ದಿಲ್ಲ ಅಂತಂದೆ. ನಮ್ಮ ಮೊನ್ನೆ ಒಂದು ಎರಡು ಮೂರು ದಿನದ ಅಚ್ಚಿ ಕಡೆ ಹಚ್ಚಿದ್ರು, ಹೊಲ್ದಿನ ಈ ಬಾ ಅಂತಂದೆ. ಬಾ ನನ್ನ ಬಂದವ್ರೆ ಆಯ್ ಬ ಬರೋಣ. ನಾ ಏನು ಮಾಡೀನಿ ರೀ, ಹೊಲದ ಇಟ್ಟೀನಿ ರೀ, ಅದಕ್ಕೆ ಬಟ್ ಕಾಜು ಗುಂಡಿ ಮಾಡ್ಬೇಕ್ರಲ್ಲ, ಮರ್ತು ಬಿಟ್ಟೀನಿ. ಕಾಜು ಗುಂಡಿ ಮಾಡಿಲ್ಲ, ಹಂಗೆ ಇಟ್ಬಿಟ್ಟನು. ಇಟ್ಟು ಬಿಡೋಣ ರೀ ಆಯಿ, ಕಾಜು ಗುಂಡಿ ಮಾಡಿಲ್ಲ ನೋಡು ಆಯಿ, ಹೊಲ್ದನ್ ಕರೆ ಆದ್ರೆ ತೋರಿಸ್ತೀನಿ, ಬೇಕಾದ್ರೆ ತೋರಿಸ್ತೀನಿ, ಯಾವಾಗ ಹೊಲಿತಿ ಹೊಲಿವಾ ಅಂತೇಳಿ ಹಂಗೆ ಗಾಡಿ ಮ್ಯಾಗ ಬಂದಿದ್ದು, ಗಾಡಿ ಮ್ಯಾಗ ಹೊಳ್ಳಿ ಹೋದವ್ರಿ. ಇವತ್ತು ಕೂಡ ಗಾಡಿ ಮ್ಯಾಗ ಬಂದಿದ್ದು, ಬ್ಯಾರೆದವ್ರ ಗಾಡಿ ಮ್ಯಾಗ ಕಾಲು ಒಂದು ಸ್ವಲ್ಪ ನಡ್ಯಾಕ ಭಾಳ ಇದು ಹಂಗೆ ಕಾಲು ನುಸ್ತಾವ ತನ್ನಕತ್ತಾರ ಆಯಿ ಅನ್ನತನ ಆಯಿ ಹೇಳಾಕತ್ತರಿ. ಆ ವಿಷಯ ನಿಮ್ಮ ಜೊತೆ ಹೇಳ್ಕೋಬೇಕೋ ಹೇಳ್ಕೋಬಾರ್ದು ಅನ್ನೋದು. ಯಾಕಂದ್ರೆ ನನಗೆ ಕೇಳಾಕತ್ತ, ಯಾಕೆ ಅಂಗಡಿ ತೆರಿವಲ್ಲಿ ಮತ್ತು ಅರ್ಬಿನೂ ಹೊಲ್ದು ಕೊಡುವಲ್ಲಿ, ಯಾಕೆ ಹಿಂಗಾಗಿದಿ ಅಂತ ಅನ್ನತ್ತಾರ. ನಾನು ಅಯ್ಯ ನಿನ್ಗೆ ಗೊತ್ತಿದ್ದ ವಿಷಯನ ಐತ್ಲ, ಹುಡುಗನ ಕೈ ಮುರಿತು ಮತ್ತು ಹುಡುಗನ ಕೈ ಮುರಿತು, ಹುಡುಗನ ಕೈ ಮುರ್ಯಾನ, ಅದ್ರಾಗ ನಿನಗೆ ಬಟ್ಟೆ ಹೊಲಿದು ಕೊಡಲಿಲ್ಲ, ಉಳ್ದು ಅವು ಅಂತಂದೆ. ಈಗ ಮತ್ತೀಗ ಆರಾಮಾಗೈತ್ಲೆ, ನಿನ್ನ ಮಗ ಸಾಲಿಗೆ ಹೋಗ್ಯಾನ ಅಂತ ಹೇಳಿದಿ, ಮತ್ತೆ ಯಾಕೆ ಅಂತಂದು ನಾನು ಅಂದೆ. ಆಯಿ ಹಿಂಗೆ ಮತ್ತೆ ಒಬ್ಬಗ ಮತ್ತೆ ಒಬ್ಬಗೆ ಬಟ್ಟೆ ಇದು ಮಾಡ್ಕೊಂಡು ನಾನು ಅದ್ರ ದಶಂದಾಗ ನಾನು ಒಮ್ಮೆ ಫೋನ್ ಬತ್ತು, ಫೋನ್ ಬರಾನ ಕೇಳಿಸ್ಕೋಣ ಒಮ್ಮೆ ಶಾಕ್ ಆದಂಗೆ ಆಗಿ ನನ್ನ ಹಣೆ ಬರಾರ ಏನೈತಿ ಅಂತೇಳಿ ಅತ್ತು ಅಳಾಕತ್ನೆ. ಎಳ್ಕೋತ ಫೋನ್ ಏನು ಒಗದು ಕೈಯಾಗ ಒಗ್ದೀನಿ ರೀ ನಾನು. ಬಿ ಪಿ ಕಮ್ಮಾಗಿ ಎಕ್ದಮ ಸಡನ್ಲಿ ತಲೆ ತೊಗೊಂಡ್ಬಿಟ್ಟೆ, ಬಿದ್ದು ಬಿಟ್ಟಿನಿ ರೀ. ಬೀಳಾನ ಅಂಗಡ್ಯಾಗ ಬಿದ್ದೀನಿ ರೀ ನಾ ಫೋನ್ದಾಗ ಮಾತಾಡ್ಕೋತನ ಬಿದ್ದಕ್ಕೆ ಬಿದ್ದ ಬಿಟ್ಟುನು. ಅಂಗಡಿಗೆ ಬಂದಿದ್ದ ಹುಡುಗರು ದಾರಿ ಮ್ಯಾಗ ಹೋಗೋರು ಗಂಡು ಮಕ್ಕಳನ್ನ ಒದ್ರ್ಯಾರಿ. ಒದ್ರಾನ ಒದರಿ ತ ನೀರು ಹಾಕುದು ಮಾಡತ್ತಾರು, ಬಟ್ಟೆ ಇದು ಮಾಡಿ ಮಾಡಿ ಇದು ಮಾಡತ್ತಾರೆ. ನನಗೆ ಅರುಣ ಇಲ್ರಿ ಅಷ್ಟೊತ್ತನ. ಬಿದ್ದು ಇದು ಮಾಡಾಕತ್ತನು ಬೀಳಾತ ನಾನು ಹಿಂಗೆ ಆತಯ್ಯ ನಾನು ಹೆಂಗೆ ಬೇದರಕ್ಕೆ ಯಾಕೆ ಯವ್ವ ಎದಕ್ಕೆ ತಾಪ್ ಮಾಡ್ಕೋತಿ ಮಕ್ಳ ದಶಿಂದ, ಯಾವ ಮಕ್ಕಳು ಸುದ್ದಿರ್ತಾವು, ನಮ್ಮ ಪರಿಸ್ಥಿತಿನ ನೋಡಿ ನಾಲ್ಕು ಮಕ್ಳು ಅದಾವ, ಇಟ್ಟು ಕೆರ್ಸಿ ಇಟ್ಗೇರಿ ಅನ್ನತ್ತಾರ ಆಯಿ ತಾಪ್ ಮಾಡ್ಕೊಂಡವ್ರಿ. ನಾಲ್ಕು ಮಕ್ಳು ಅದಾವು, ನನ್ನ ಪರಿಸ್ಥಿತಿ ಏನಂದ್ರೆ ಈಗ ಕೊಡ್ಲಿ ತೊಗೊಂಡು ನನ್ಗೆ ಕಡಿಲಾಕ ಬೆನ್ನು ಹತ್ತಾಕತ್ತಾರ ಅಂಥ ಮಕ್ಳು ಅದಾವು. ನೀ ಯಾಕಿಟ್ಟು ಮಕ್ಳ ದಶಿಂದ ತಾಪ್ ಮಾಡ್ಕೊಳಕತ್ತಿ ಅಂದ್ರೆ ಆಯಿ ಕೂತ್ ಹೇಳಾಕತ್ತಾರ. ಬರೋಬ್ಬರಿ ಒಂದೂವರೆ ತಾಸು ಕೂತರಿ, ಇಷ್ಟು ಕೆಟ್ಟ ಕಣ್ಣಾ ನೀರು ತೆಗಿತ್ರಿ ಆಯಿ. ಅಷ್ಟು ವಯಸ್ಸಾಗೈತ್ರಿ ಅಜ್ಜಾಗ. ಅಜ್ಜಾಗ ಸು ಅವ್ರ ಅಜ್ಜಾಗ ಸುಮ್ಮನೆ ಅಟ್ಟು ಆರಾಮ್ ತಪ್ಪೈತತ್ರಿ. ಆದ್ರೆ ದವಾಖಾನಿಗೆ ಹೋದ್ರು ಮಕ್ಕಳು ಒಬ್ಬರೇ ಒಬ್ರು ಮಕ್ಕಳು ಕೇರ್ ಮಾಡವಲ್ರತ್ರಿ. ಅಷ್ಟು ಪರಿಸ್ಥಿತಿ ಕೆಟ್ಟಾಗೈತಿವ ನಂದು. ನೀ ಯಾಕೆ ಮಕ್ಕಳ ದಶಿಂದ ಇಟ್ಟು ತಾಪ್ ಮಾಡ್ಕೊಂಡು ನಿನ್ನ ಶರೀರ ಬಾದ್ ಮಾಡ್ಕೊಳಕತ್ತಿ, ಬಿ ಪಿ ಕಮ್ಮಿ ಮಾಡ್ಕೋದು, ಊಟ ಬಿಡೋದು, ನಾವು ಎಲ್ಲ ಹಿಂಗೆ ಮಾಡ್ಕೊಂಡನ ಈಗ ಆ ಮಕ್ಳು ನೋಡ್ಕೋತಾವ ತಿಳ್ಕೊತೀರಿ ನೀವು. ಈಗ ಕೊಡ್ಲಿ ತೊಗೊಂಡು ಬೆನ್ನು ಹತ್ತಾರ ನನಗೆ ಕಡಿತನತ್ತಾರು. ಮನ್ಯಾಗ ರಾತ್ರಿ ಮಕ್ಕೊಂಡ್ರೆ ನನಗೆ ನಿದ್ದೆ ಹತ್ತವಲ್ತು. ರಾತ್ರಿ ಟೈಮ್ದಾಗ ಏನು ಮಾಡ್ತಾರೆ ಏನಿಲ್ಲ ಅನ್ನೋದು ಗೊತ್ತಾಗವಲ್ತು. ಜಳಕ ಮಾಡಕ್ಕೆ ಒಳಗೆ ಹೋದ್ರೆ ಹೊರಗೆ ಬರ್ತೀವಿ ಅನ್ನೋದು ನಮ್ಗೆ ಗ್ಯಾರಂಟಿ ಇರಂಗಿಲ್ಲ ರೂಮ್ನ್ಯಾಗ.
ಇಷ್ಟೆಲ್ಲ ಹೇಳಾಕತ್ತಾರ ಆಯ್ ಅನ್ನತ್ತ ನನ್ಗೆ ಕೆಟ್ಟ ಭಾಳ ಆಗಾಕತ್ರಿ. ಮುದುಕಿ ಅಳ್ಕೋತ ಹೇಳಾಕತ್ತಾರೆ, ವಯಸ್ಸಾಗೈತಿ. ಅಜ್ಜಿ ವಿಷಯ ಕೇಳಾಕತ್ತ ನನಗೆ ಗಂಟಲು ಸಿರಾ ಬಿಗ್ದಂಗೆ ಆಗ್ಲಾಕತ್ರಿ. ಕೇಳಿಸ್ಕೊಂಡು ಆಯಿ ಮಾತು ಕೇಳ್ರಿ. ಇಷ್ಟೊತ್ತನ ಸಂಕಟ ಮಾಡ್ಕೊಂಡವ್ರ ಆಕಿ ಆಯಿ. ನಾಂದೆ ನಮ್ಮ ತಾಯಿ ತಂದೆ ಸುದ್ನೆ ಹಂಗಾಗ್ಯಾರ ಆಯಿ ನಿಮ್ಗತ್ಲೇನ. ಈ ಹಿಂದ್ಕಿನ ಮಂದಿ ಭಾಳ ಮೂರ್ಖರು. ಮಕ್ಳು ಮಕ್ಳು ಅಂದು ಮಕ್ಕಳಿಗೆಲ್ಲ ಆಸ್ತಿ ಮಾ ಬರ್ ಮಾಡಿದ್ದು ಆಸ್ತಿ ಎಲ್ಲ ಬಿಟ್ಟು ಕೊಟ್ಟು ಕೈಯಾಗ ಏನೂ ಇಲ್ದನ ಹಿಂಗೆ ಕಳ್ಕೊಂಡು ಕುಂಡಿರ್ತೀರಿ ನೋಡಿ ಇವತ್ತು. ನಾನು ಆತ್ಯ ನಾವು ಹಂಗೆ ಕಳ್ಕೊಂಡು ಕೂತು ನಾವು ಹೈರಾಣ ಆಗ್ಲಾತ್ತೀವಿ. ನೀವು ಯಾಕೆ ನಿಮ್ಮ ಮಕ್ಳ ರಸಿದಿಟ್ಟು ಇಟ್ಟು ಗೊತ್ತಿ ಕುಡಿಯಾಕತ್ತೀರಿ ಅಂತೇಳಿ ಬೇಡ್ದಾರ ಆಕಿ ಆಯಿ. ಮಕ್ಳು ಮಕ್ಳತ್ತೆ ಗಂಡು ಮಕ್ಳು ಬೇಕು ಬೇಕಂತೇಳಿ ಬಡ್ಕೋತಾರೆ ಈಗಿನ ಮಂದಿ. ನಮ್ಮಂಥವ್ರ ಜೀವನ ನೋಡ್ರ ಯಾ ಇನ್ನು ಮಕ್ಳು ಇಲ್ದವ್ರದ ಬೇಷ್ ಇರ್ಬೇಕಂತೇಳಿ ಆಕೆ ಆಯಿ ಹೇಳಾಕತ್ತಾರ ನನಗೆ. ಪಾಪ ಭಾಳ ಕೆಟ್ಟ ಪರಿಸ್ಥಿತಿ ಇರ್ತಾರೆ ಒಂದೊಂದು ಮನೆ ಒಳಗೆ ಪರಿಸ್ಥಿತಿ. ರಾತ್ರಿ ಹತ್ತು ಗಂಟೆ ಆಗಿತ್ತತ್ರಿ. ಹತ್ತು ಗಂಟೆಗೆ ಜಗಳ ತೆಗ್ದತ್ರಿ ಮಗ. ಜಗಳ ತೆಗ್ಯಾನ ಎಲ್ಲಿ ಹೋಗ್ಬೇಕು, ಹೊಲ್ದಾಗ ಅದಾರ ಇರ್ಲಾಕನ, ಎಲ್ಲಿ ಹೋಗ್ಬೇಕು ಅನ್ನೋದನ್ನ ಗೊತ್ತಾಗ್ಲಿಲ್ಲತ್ರಿ ಪಾಪ. ದಾರಿ ಕೊಡ್ಲಿ ತೊಂದು ಬೆನ್ನು ಹತ್ತನ ರೋಡಿಗೆ ಬಂದ್ಬಿಟ್ಟೈತ್ರಿ ಮುದುಕಿ. ರೋಡಿಗೆ ಮುದುಕನ ಅಲ್ಲೇ ಬಿಟ್ಟು ಮನ್ಯಾಗ ರೋಡಿಗೆ ಬಂದ್ಬಿಟ್ಟೈತ್ರಿ. ಬರಾನ ಗಾಡಿ ಮ್ಯಾಗ ಹೋಗೋರು ಆಯಿ ಹಿಂಗ್ಯಾಕೆ ಹಿಂಗ್ಯಾಕೆ ಅನ್ನತನ ರೀ. ಇಲ್ಲಪ್ಪ ನನ್ನ ಮಗ ಕೊಡ್ಲಿ ತೊಂದ ಕಡಿತನ ಅಂತೇಳಿ ಬಂದು ಬರ್ಲಾಕತ್ತಾನ ಬೆನ್ನ. ಮನ್ಯಾಗ ಬಡಗಿ ತೊಗೊಂಡು ಇದು ಮಾಡಾತನು, ಕೊಡ್ಲಿ ತೊಗೊಂಡು ನೀನು ಕಡ್ದ ಒಗಿತನ ತನ್ನತನ. ಜೀವ ಉಳಿಸ್ಕೋಬೇಕಂತೇಳಿ ಬಂದಿನಪ್ಪ ನಾನು, ಹೋದ ಒಂದಿಟ್ಟು ಮುಂದೆ ಕೂತು ಬಿಡಂದತ್ರಿ. ಮುಂದೆ ಕೂತ್ ಬಿಡಣ ನಮ್ಮ ಊರು ಬಿಟ್ಟು ಊರು ಬಿಟ್ಟು ಬೇರೆ ಊರಿಗೆ ಹೋದ ಬಿಟ್ಟಾನ್ರಿ. ಅವ್ರು ತಮ್ಮ ಊರಾಗ ಬಿಟ್ಟಾರ, ಹೊಲ್ದಂದು ಹೋದ ಊರಾಗ ಬಿಟ್ಟಾನ್ರಿ. ರೋಡಿಗೆ ಹೆಚ್ಚಿನ ಹೊಲ ಐತ್ರಿ ಅನ್ನಾನ ಹೇಳಾಕತ್ತಾರ ಆಯಿ ಹೇಳಾಕತ್ತಾನ. ಮರುದಿವ್ಸ ಹರ್ಯಾಗ ಬಂದಾರ ಆಕಿ ಆಯಿ, ಹರ್ಯಾಗ ಬಂದಾರ. ಅಷ್ಟೊತ್ತನ ಮುತ್ಯಾನ ಅಲ್ಲೇ ಮನ್ಯಾಗ ಬಿಟ್ಟು ಹೋಗ್ಯಾರ. ಅದಕ್ಕೆ ಮುದುಕಗೂ ಕೇರ್ ಮಾಡಿಲ್ಲ, ಸೊಸ್ತ್ಯಾರನು ಕೇರ್ ಮಾಡಿಲ್ಲ, ಮಗನೂ ಕೇರ್ ಮಾಡಿಲ್ಲ. ಮುಂಜಾನೆ ಬಂದು ಕೇಳಾನ ರೀ ಆ ಮಗಗೆ, ಹಿಂಗ್ಯಾಕೆ ಮಾಡಿದೆ ಅಂತೇಳಿ. ಊರಾನವ್ರನ್ನ ಕರ್ಕೊಂಡು ಬಂದು ಇನ್ನೊಬ್ಬ ಮಕ್ ಮೂ ನಾಲ್ಕು ಮಂದಿ ಮಕ್ಕಳೊಳಗೆ ಮತ್ತೊಬ್ಬ ಮಗ ಬಂದಾನ್ರಿ, ದೊಡ್ಡವ ಮಗ. ಬಂದ ಕೇಳ್ದತ್ರಿ, ಹಿಂಗ್ಯಾಕೆ ಮಾಡಿದಿಪ್ಪ ನೀನು, ಮತ್ತು ಅವಾಗ ಅಪ್ಪಾಗ ನೀನು ನೋಡ್ಕೋತಿ ಅಂತೇಳಿ ಮನೆ ಕಟ್ಟಿ ಕೊಟ್ಟಿದ್ದೀವಿ ನಾವು, ಮನೆ ಐತಿ ಹೊಲ ಐತಿ, ಯಾಕೆ ಅವ್ರು ನೋಡ್ಕೋತಿ ಅಂತೇಳಿ. ನಾ ಅವ್ರು ನೌಕ್ರಿ ಮ್ಯಾಗ ಅದಾರತ್ರೆ. ನೌಕ್ರಿ ಮ್ಯಾಗ ಇದ್ದಲ್ಲಿ ಇವ್ರನ್ನ ನೀವು ನೋಡ್ಕೋತೀವಿ ಅಂತೇಳಿ ನಿಮಗೆಲ್ಲ ಇಷ್ಟು ಅನುಕೂಲ ಮಾಡಿಕೊಟ್ಟು ಹೋಗಿರ್ತೀವಿ, ಹಿಂಗ್ಯಾಕೆ ಮಾಡ್ತೀರ ತನ್ನ ತನನ. ಏನಂದ್ರಿತ್ರಿ ಮಗ ಅವ, ನನ್ಗೆ ಬಿ ಪಿ ಇದು ಆಗಿತ್ತು, ಅದಕ್ಕೆ ನಾ ಹಂಗೆ ಮಾಡಿನಿ, ನಾ ಏನು ದಿನ ಮಾಡ್ತೀನಿ ನಾನು ಹಂಗೆ ದಿನ ಮಾಡ್ತೀನಿ ನಂದತ್ರಿ. ತಲೆ ಇಷ್ಟಿದು ಬಿ ಪಿ ಇದು ಆದ್ರೆ ತನ್ಗೇನಾರ ಮಾಡ್ಕೋಬೇಕು, ತನ್ನ ಮಕ್ಕಳು ತನ್ನ ಹೆಂಡ್ರಿಗೆ ಮಾಡ್ಬೇಕು ರೀ. ತಾಯಿಗೆ ಮಾಡ್ಬೇಕಾದ್ರೆ ಯಾವ ಪರಿಸ್ಥಿತಿ ನೋಡ್ರಿ ಅವಂದು. ಹೆತ್ತ ತಾಯಿಗೆ ಮಾಡ್ಬೇಕಾದ್ರೆ ಯಾವ ವಿಷಯಕ್ಕೆ ಮಾಡ್ಯಾನ ಗೊತ್ತೈತೇನ್ರಿ ಅವ? ನೀವು ಅನ್ಕೋಬೋದ್ರಿ ಯಾವ ಮ ಅವ ಯಾವ ವಿಷಯಕ್ಕೆ ಬೆನ್ನು ಹತ್ಯಾನ್ರಿ ಅದನ್ನೇನು ಹೇಳವಲ್ರಲ್ಲ ಅಂತ ಅನ್ಕೋಬೋದು. ಅವ ಈಗ ನೌಕರಿದವ್ರು ಇರ್ತಾರೆ, ನೌಕರಿದವ್ರು ಇರ್ತಾರೆ, ಅವ್ರು ದೂರ ಇರ್ತಾರತ್ತೆ, ಅವ್ರಿಗೆ ಜಾಸ್ತಿ ಕಾಳಜಿ ಮಾಡ್ಬೇಕಾಗ್ತೈತೆ ರೀ. ಯಾವಾಗಾರ ಒಂದು ಬಂದ್ರಂದ್ರೆ ತಾಯಿ ತಂದೆ ಆತು ಯಾರೇ ಆದರೂ ಒಂದು ಸ್ವಲ್ಪ ಕಾಳಜಿ ಮಾಡ್ತಾರೆ. ಅಂದ್ರೆ ಕಣ್ಣು ಮುಂದೆ ಇದ್ದವ್ರಿಗೂ ಡೈಲಿ ಇದು ಮಾಡ್ತಿರ್ತಾರೆ, ದೂರಿನವ್ರು ಬಂದಾರ ಸ್ವಲ್ಪ ಜಾಸ್ತಿ ಅವಾಗ ಇರ್ತಾರತ್ತೆ, ಒಂದು ನಾಲ್ಕು ದಿನ ಅವ್ರಿಗೆ ಇರ್ತಾರತ್ತೆ, ಕಾಳಜಿ ಮಾಡ್ತಿರ್ತಾರೆ. ಅವ್ರು ಕೊಟ್ಟು ಹೋಗಿದಂಥ ಅಮೌಂಟ್ನ ಗೋಳೆ ಮಾಡಿ ಏನಾರು ಅನುಕೂಲ ಬರ್ತೈತಿ ಅಂತ ಇಟ್ಕೊಂಡಿರ್ತಾರಲ್ಲ ಅನ್ನನ, ಅವನಿಗೆ ಅವ್ರಿಗೆ ಏನು ಅನಿಸ್ತತ್ತ, ಇಲ್ಲಿ ದುಡ್ಡೆಲ್ಲ ಗೊಳೆ ಮಾಡಿ ಆ ಮಗನಿಗೆ ಕೊಟ್ಟು ಕಳ್ಸಾಕತ್ತಿದ್ದೀನಿ ಅಂಥೇಳಿ ಈ ಮಗ ಇದ್ದವ ಕೊಡ್ಲಿತ್ತು ಒಂದು ಆಯಿನ ಕಡ್ಯಾಕೆ ಹೊಂಟತ್ರಿ ಅವ. ಇನ್ನು ಎಷ್ಟು ನಮ್ಮ ಮನೆ ಖಾಲಿ ಮಾಡ್ಬೇಕತ್ತಿ ಎಲ್ಲ ಅವ್ರಿಗೆ ಕೊಡಾಕತ್ರಿ. ಅವರೇ ಕೊಟ್ಟಿದ್ದ ದುಡ್ಡನ್ನ ಆಕಿ ತನ್ನ ಬ್ಯಾಂಕಿನ್ಯಾಗ ಗೋಳೆ ಮಾಡಿ ಇಟ್ಕೊಂಡಿದ್ದು. ಆ ಮಗ ಏನು ಮಾಡೋ ಇದ್ದತ್ರಿ, ಬ್ಯಾಂಕಿನ್ಯಾಗ ಅವ್ರ ಹೆಸ್ರಲ್ಲಿ ಇರಲಿ, ಮುಂದೆ ನಿಮ್ಗೆ ಎದಕ್ಕಾರೆ ಅನುಕೂಲ ಬಂದಂಗೆ ಮುಂದೆ ಚ ಟೈಮ್ ಬರ್ತೈತಿ ಅವಾಗ ಇರ್ತಾವಂತ ಹೇಳಿ ಇಡಾಕ ಸಜ್ಜು ಮಾಡೋ ಆ ಮಾತು ಇವ್ರಿಗೆ ಕಿವಿ ಬಿದ್ದು ನಮ್ಮೂ ರೊಕ್ಕನ ಒಯ್ದು ಆ ಮಗನಿಗೆ ಕೊಡಾಕತ್ತಾಳ ಅಂಥೇಳಿ ಕೊಡ್ಲಿ ತೊಗೊಂಡು ಆಯಿನ ಕಡ್ಯಾಕ ಹೊಂಟಿದತ್ರಿ. ಇಲ್ಲ ರೀ, ನಾಲ್ಕು ಜನ ಈಗ ನಾಲ್ಕರೇ ಇರಲಿ ಐದರೇ ಇರಲಿ, ನಾಲ್ಕು ಜನ ಮಕ್ಳೊಳಗೆ ತಾಯಿ ಅದ ತಾಯಿನ ಹೆತ್ತಿರ್ತಾಳೆ, ನಾಲ್ಕು ಮಂದಿನ ಒಂದೇ ಥರ ಬೆಳೆಸಿರ್ತಾರೆ. ಈ ಮಗ ಹಿಂಗೆ ಆಗ್ತಾನ ಅನ್ನೋದು ಆಕಿ ಕನಸು ಮನಸ್ಸಿನಾಗಿಲ್ಲ ನೋಡಿ ಸ್ನೇಹಿತರೆ. ಅದಕ್ಕೆ ಹೇಳೋದು ಜಾಸ್ತಿ ಯಾರನ್ನೂ ಜಾಸ್ತಿ ಹಚ್ಕೋಬಾರದು ಅನ್ನೋದು ಆಯಿ ಹೇಳುವುದು. ಯಾಕೆ ನೀನು ಕೊಡಿ ಎದಕ್ಕೆ ಚಿಂತೆ ಮಾಡಾಕತ್ತಿದ್ದಿ, ಯಾರು ಚಿಂತೆ ಮಾಡಿ ಏನು ಮಾಡಕ್ಕಿದ್ದಿ, ನಿನ್ನ ಆರೋಗ್ಯ ನೀನು ನೋಡ್ಕೋ ಅಂತ ಇಟ್ಟು ಬೇದರ ಆಯಿ ವಯಸ್ಸಾದಕ್ಕೆ ಅದಕ್ಕೆ ಅನ್ನೋದ್ರಿ. ಯಾ ಮಕ್ಕಳಾಯಿತು, ಗಂಡನಾಯಿತು, ತಂದೆ ತಾಯಿನಾತು, ನಮ್ಮ ಅಕ್ಕ ತಂಗ್ಯಾರಾಯಿತು, ನಮ್ಮ ಅಣ್ಣ ತಮ್ಮರಾಯಿತು, ನಮ್ಮನ್ನು ನೋಡ್ಕೋತಾರತ್ತೆ. ಅವ್ರ ಬಗ್ಗೆ ವಿಚಾರ ಮಾಡ್ಕೋತ ವಿಚಾರ ಮಾಡ್ತಿರ್ತಾರಲ್ಲ, ಅವ್ರಿಗೋಸ್ಕರ ನೋಡ್ರಿ ಇದು ವಿಡಿಯೋ. ಯಾರನ್ನೂ ಜಾಸ್ತಿ ವಿಚಾರ ನಮ್ಮ ಹಚ್ಕೋಬ್ಯಾಡ್ರಿ, ಹಚ್ಕೊಂಡ್ರು ಅವ್ರ ಬಗ್ಗೆ ವಿಚಾರ ಮಾಡಬಾರ್ದು ನೋಡ್ರಿ. ಜಾಸ್ತಿ ವಿಚಾರ ಮಾಡಿದ್ವಿ ಅಂದ್ರೆ ನಮ್ಮ ಶರೀರನ ಬಾದಾಗ್ತೈತೆ ಅನ್ನೋದಕ್ಕೆ ನಾನೇ ಕಾರಣ ನೋಡಿ. ನನ್ನ ಮಕ್ಕಳದು ಮಕ್ಳಿಗೋಸ್ಕರ, ನನ್ನ ಫ್ಯಾಮಿಲಿಗೋಸ್ಕರ ಎಷ್ಟು ಒದ್ದಾಡ್ತೀನಿ ರೀ. ಮುಂದೆ ಒಂದಿನ ಆದರೂ ಸುಖ ಸಿಗಲಿ ಅವರಿಗೆ, ಆರೋಗ್ಯ ಚೆನ್ನಾಗಿರಲಿ. ನನ್ನ ಆರೋಗ್ಯದ ಪರಿಸ್ಥಿತಿ ಏನಾಕಾಗಲ್ಲ ಆಗ್ತೈತೆ, ನೆಗ್ಲೆಕ್ಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ನಾನು ಈ ಪರಿಸ್ಥಿತಿ ಒಳಗೆ ತಂದಿಟ್ಟೀನಿ. ನನ್ಗೆ ಎಷ್ಟು ಇವಾಗಿನ ವಯಸ್ಸು ನೀವು ಕೇಳಿದ್ರೆ ಅಷ್ಟು ಕಡಿಮೆ ಅದಾವು. ಇಷ್ಟು ಏಜ್ ಆದರ್ಗತ್ಲೆ ಯಾಕಾಗಿ ನಾನು ಈ ಊರ್ದ ಒಣ ಚಿಂತೆ ಮಾಡಿ ಮಾಡಿ ಮಾಡಿರಿ ಎಲ್ಲಾರ್ದು ಚಿಂತೆ ಮಾಡಿ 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 ತಲ್ಯಾಗ ಟೆನ್ಷನ್ ತೊಗೊಂಡು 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 ಕಣ್ಣಿನ ರಾತ್ರಿ ಇಡೀ ರಾತ್ರಿ ಎಲ್ಲ ನಿದ್ದೆ ಹತ್ತಂಗಿಲ್ಲ, ಹಗಲದ್ದೆಲ್ಲ ಟೈಮ್ ಪಾಸ್ ಆಗಂಗಿಲ್ಲ, ಟೈಮ್ ಯಾವಾಗ ಹೋಗ್ತೈತೆ ಅನ್ನೋದು ಗೊತ್ತಾಗಂಗಿಲ್ಲ. ಯಾರ ಕಡೆದು ಏನು ಬಂದು ಸುದ್ದಿ ಕೇಳ್ತೀನೋ ಹಾಗೆ ಎಲ್ಲಿದ್ದು ಬಂದು ತೊಂದ್ರೆ ಕು ಬರ್ತೈತೆ ಅನ್ನೋದು ಅದನ್ನು ಬರೀ ಅದೇ ವಿಚಾರ ಮಾಡ್ತಿರ್ತೀನಿ. ಅದಕ್ಕೆ ಯಾರೂ ಜಾಸ್ತಿ ಯಾರನ್ನೂ ಹಚ್ಕೊಳಕ್ಕೆ ಹೋಗ್ಬೇಡ್ರಿ, ಯಾರ ಬಗ್ಗೆನೂ ವಿಚಾರ ಮಾಡಬಾರ್ದು. ನಾವಾಯಿತು, ನಮ್ಮ ಕೆಲಸ ಆಯಿತು, ಏನೋ ನಾವು ಕೆಲಸ ಮಾಡ್ತೇವೆ, ಅದ್ರೊಳಗೆ ನೆಮ್ಮದಿ ಕಾಣ್ಕೊಂಡು ಜೀವನ ಸಾಗಿಸ್ರಿ. ಜೀವನ ತುಂಬಾ ಮುಂದೆ ಸಾಗ್ತೈತ್ರಿ, ದೋಣಿ ಸಾಗ್ತೈತಿ. ಇಲ್ಲಾಂದ್ರೆ ಈ ಅರ್ಧಕ್ಕೆ ನಿಂತು ಏನಾಗ್ತೈತಿ ಗೊತ್ತಾಗಂಗಿಲ್ಲ ನೋಡ್ರಿ. ಅದಕ್ಕೆ ತಾಯಿ ಆ ಅಜ್ಜಿಗೆ ಅಂದೆ, ಯಾಕವ್ವ ಈ ಸುಮ್ಮ ಸುಮ್ಮನೆ ಯಾಕೆ ಹೊಲ ಇತ್ತಲ್ಲ ನಿಮ್ದು ಹೊಲ ಇಟ್ಕೋಬೇಕಿಲ್ಲ.
ಇಲ್ಲ ನಾ ಈ ನಿಮ್ಗೆ ಮತ್ತು ಹೊಲ ಅವ್ರಿಗೆ ಕೊ ಅವ್ರು ಕೊಡಂಗಿಲ್ಲ ನೀನು ಅಂದೆ. ಎಲ್ಲರ ಹೆಸರಲ್ಲೇ ಹೊಲ ಬಿಟ್ಟು ಕೊಟ್ಟಿನೋ, ಬಿಟ್ಟು ಕೊಟ್ಟ ಬಳಕ ಈ ಥರ ಮಾತಾಡತ್ತಾರು. ಅದಕ್ಕೆ ಯಾರೂ ಕೈಯಾಂದ ಕಳ್ಕೊಂಡು ಬಳಕ ಹುಡುಕ್ಯಾಡ್ಕೋಬಾರ್ದು. ಇರ್ತನ ನಮ್ಗೆ ಏನು ಬೇಕತ್ತೆ ನಮ್ಮ ಜೀವನಕ್ಕೆ ಆಧಾರ ಮಾಡಿ ಇಟ್ಕೊಂಡಿವಿ ಅಂದ್ರೆ ಮುಂದೆ ನಮ್ಮ ವಯಸ್ಸಾದ ಕಾಲ್ದಾಗ ಬರ್ತೈತೆ ಅಂತ ಇಷ್ಟು ವಿಚಾರ ಮಾಡ್ರು ಮಕ್ಳು ನಮ್ಮನ್ನ ಕೆಟ್ಟದಾಗಿ ನೋ ಇದು ಮಾಡ್ತಾರು. ನನ್ಗೆ ಬೇದರಕ್ಕೆ ಆಯಿ ಬೇದಿದಂಥ ಮಾತನ್ನ ನಿಮ್ಮ ಜೊತೆ ಹಂಚ್ಕೊಳಕತ್ತೀನಿ ನೋಡ್ರಿ. ಮತ್ತು ಯಾವ ತಂದೆ ತಾಯಿನೂ ಯಾರೂ ಜಾ ನೋಡ್ರಿ, ಈಗ ಎಲ್ಲ ಮಕ್ಕಳು ಅದೇ ಥರ ಇರ್ತಾವ ಅನ್ನಕ್ಕೆ ಸಾಧ್ಯನೇ ಇಲ್ಲ ರೀ. ಒಬ್ಬೊಬ್ರು ಎಷ್ಟು ಚಂದ ಚಲೋ ನೋಡ್ಕೊತಿರ್ತಾರೆ ತಾಯಿ ತಂದೆನ, ಇಷ್ಟು ಚಂದ ನೋಡ್ತಿರ್ತಾರೆ ರೀ. ಅವ್ರು ನೋಡ್ರನ ದೇವ್ರೇ ಯಾರ್ದು ಯಾವ ಕಡೆದೂ ಅವ್ರಿಗೆ ಕಷ್ಟ ಕೊಡಕ್ಕೆ ಹೋಗ್ಬ್ಯಾಡ್ರಿ. ಮತ್ತು ಅವ್ರನ್ನ ಒಗ್ಗಟ್ಟನ್ನ ಯಾವಾಗೂ ದೂರ ಮಾಡಬೇಡ್ರಿ ಅಂತೇಳಿ ನಾನು ನೋಡ್ತಿರ್ತೀನಿ ರೀ ಒಂದೊಂದು. ಮತ್ತು ಯಾಕೇನೋ ಜನ ರೀ ತಾಯಿ ತಂದೆನ ನನ್ನ ಎಷ್ಟು ನೆಗ್ಲೆಕ್ಟ್ ಮಾಡ್ತಾರೆ, ಮತ್ತು ತನ್ನ ಮಕ್ಕಳು ತಾ ನಾಳೆ ಅವ್ರಿಗೆ ಅವ್ರ ಮಕ್ಳು ಹಾಗೆ ಮಾಡ್ತಾರೆ ಅನ್ನೋದು ಯಾಕೆ ಅರ್ಥ ಮಾಡ್ಕೊಳಂಗಿಲ್ಲ ಏನೋ ಸ್ನೇಹಿತರೆ. ತಾಯಿ ಮ್ಯಾಗ ಗಂಡು ಮಕ್ಕಳು ಎಷ್ಟು ಕಾಳಜಿ ಮಾಡ್ಬೇಕ್ರಿ ಅವ್ರಿಗೆ. ಹಡ್ದಿರ್ತಾಳೆ ಅಂದ್ರೆ ಆಕೆ ನಮ್ಮ ಹೆತ್ ನಮ್ಮನ್ನ ಹೆತ್ತಿರ್ತಾಳೆ ಅಂದ್ರೆ ಅವ್ರಿಗೆ ನಾವು ಎಷ್ಟು ಇದು ಮಾಡ್ಬೇಕು ಅನ್ನೋದು ಅರ್ಥನ ಮಾಡ್ಕೊಳಂಗಿಲ್ಲ. ಆದಷ್ಟು ಗಂಡು ಮಕ್ಕಳಾದವ್ರು ಆಯಿತು, ಹೆಣ್ಣು ಮಕ್ಳು ಆಯ್ತು, ಹೆಣ್ಣು ಮಕ್ಳು ಅಂತೂ ನೆಗ್ಲೆಕ್ಟ್ ಮಾಡ್ತಾರಿಲ್ಲೋ ಗೊತ್ತಿಲ್ಲ, ನಾವು ಮಾತ್ರ ನೆಗ್ಲೆಕ್ಟ್ ಮಾಡಂಗಿಲ್ಲ ರೀ ನಮ್ಮ ತಾಯಿ ತಂದೆನ. ನೆಗ್ಲೆಕ್ಟ್ ಅಂತೂ ಎಂದೇ ಒಂದು ಒಂದು ದಿನಾನೂ ಕೆಟ್ಟದಾಗಲಿ ಅವ್ರಿಗೆ ನಮ್ಗೆ ಇಂಥದ್ದು ಕೊಟ್ಟಿಲ್ಲ ಅಂತೇಳಿ ಒಂದೇ ದಿನ ಅವ್ರಿಗೆ ಪ್ರಶ್ನೆ ಮಾಡಿಲ್ಲ. ನೀವು ಯಾಕೆ ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತೀರ ಅನ್ನೋ ಸುದ್ದಿ ಒಂದೇ ದಿನ ಬಂದಿಲ್ಲ. ನಾವು ನಮ್ಮ ತಾಯಿಗೆ ಏಳು ಜನ ಮಕ್ಳು ಅದೀವಿ ರೀ, ಏಳು ಜನ ಅದೀವಿ, ಐದು ಜನ ಹೆಣ್ಮಕ್ಳು, ಇಬ್ರು ಗಂಡು ಮಕ್ಳು ಕರೆ ಒಂದೇ ಒಂದು ದಿನ ನಂದು ನನ್ನ ಭಾವನೆ ಐತೆ ನಾನಂದು ಮಾತ್ರ ಅಂದಿಲ್ಲ. ಮತ್ತು ಮಿಕ್ಕಿದವರೆಲ್ಲ ಅಂದಾರೋ ಮಾಡ್ಯಾರೋ ಗೊತ್ತಿಲ್ಲ ಸ್ನೇಹಿತರೆ. ನಾ ಮಾತ್ರ ಅವ್ರಿಗೆ ಹೆಚ್ಚು ಮಾಡ್ತೀನಿ, ನನಗೆ ಕಮ್ಮಿ ಮಾಡ್ತಿ, ನನ್ನ ನನ್ನಾದ್ರೆ ಹಿಂಗೈತಿ ಅವ್ರಿಗೆ ಆದ್ರೆ ಹಂಗೈತಿ ಅಂತ ಏನೋ ಒಂದೊಂದು ಸಲ ಅಂದೀನಿ ರೀ ನಾನು. ನನ್ನ ಯಾಕೆ ಈ ಪರಿಸ್ಥಿತಿಗೆ ಬಡತನ ಮನೆಗೆ ಯಾಕೆ ಕೊಟ್ರಿ ಅಂತ ಪ್ರಶ್ನೆ ಮಾಡೀನಿ ರೀ ಅವಾಗ ಕರೆ. ಸಾಕಷ್ಟು ಸಲ ಪ್ರಶ್ನೆ ಮಾಡೀನಿ ರೀ ನಾ. ಅವ್ರನ್ನೆಲ್ಲ ಇದ್ದರು ಅವ್ರ ಮನೆಗೆ ಕೊಟ್ರಿ, ನನ್ನಾದ್ರೆ ಯಾಕೆ ಬಡತನ ಮನೆಗೆ ಕೊಟ್ರಿ ಅಂತ. ಅಂದರೆ ನನ್ನ ಅವ್ರ ಕಳ್ಳು ಕೂಡ್ಬೇಕತ್ತೆ ಕಳ್ಳಿನ ದಶಿಂದ ಒಯ್ದು ಕಳ್ಳು ಒಯ್ದು ಮುಳ್ಳು ಮು ಏನು ಅಂತಾರಲ್ಲ ಮುಳ್ಳಿನ ಮ್ಯಾಗ ಮುಳ್ಳಿ ಮುಳ್ಳಿನ ಮ್ಯಾಗ ಹಾಕಿದಂಗೆ ಅಂತಾರಲ್ಲ ಆ ಥರ ಇತ್ತು ರೀ ಅವಾಗ ಪರಿಸ್ಥಿತಿ ಇದ್ದಾಗ. ನಮ್ಮ ತಂದೆಗೆ ಅಂದೇನಿ ರೀ ನಾ, ಇನ್ನೂ ನಮ್ಮ ತಾಯಿಗೆ ಜಾಸ್ತಿ ಅಂದಿಲ್ಲ, ನಮ್ಮ ತಾಯಿಗೆ ಕೊಡೋದು ಮನ್ಸು ಇದ್ದಿದ್ದಿಲ್ಲ. ನಮ್ಮ ತಂದೆಗೆ ಅಂದೆ ರೀ, ಅಣ್ಣನ ಅವಾಗ ಅಂದವ, ಇರ್ಲವ್ವ ನಿನ್ನ ಹಣೆ ಬಾರ್ ನಿನ್ನ ಅವು ನಿನ್ನ ಹಣೆ ಬಾರ್ ಮುಂದೆ ಬರೆಯೋರು ಯಾರು ಅದಾರು, ಈ ಬಡತನ ಹಿಂಗೆ ಇರಂಗಿಲ್ಲ, ಚೇಂಜ್ ಇದು ಆಗ್ತೈತಿ, ದುಡ್ಕೊಂಡು ತಿನ್ನೋರು ಎಷ್ಟೋ ಇದು ಹೊಲ ಮನೆ ಇದ್ದವ್ರು ಎಷ್ಟೋ ಕಳೀತಾರ, ಇದ್ದವ್ರು ಕಳೀತಾರ, ಇರ್ಲಾರ್ದವ್ರು ಹಿಡಿತಾರತ್ ಈ ಭಾವನೆ ರೀ. ಅಂದ್ರೆ ಯಾಕೆ ಯಾಕಂದ್ರೆ ನಮ್ಮಪ್ಪ ಅನ್ನೋದು ನಂಗೆ ಅವಾಗ ಗೊತ್ತಾಗಲಿಲ್ಲ, ಆದ್ರೆ ಈಗ ಗೊತ್ತಾಗ್ತೈತಿ. ನಮ್ಮ ಬಡತನನ ಇನ್ನೂ ಚಲೋ ಅನಿಸ್ಬಿಡ್ತೈತಿ ಒಂದು ಟೈಮ್ದಾಗ. ಬಡ್ತ ಹೊಲ ಇಲ್ದ ಹೊಲ ಮನೆ ಏನೂ ಇಲ್ದವ್ರ್ದ ಇನ್ನೂ ಚಲೋ ರೀ. ಯಾಕಂದ್ರೆ ಇತ್ತಂದ್ರೆ ಅವ್ರ ತಾಯಿ ತಂದೆಗೆ ನನಗೆ ಅದನ್ನು ಹೆಚ್ಚು ಕೊಟ್ಟು, ನನಗೆ ಇದನ್ನು ಹೆಚ್ಚು ಕೊಟ್ಟು, ಮತ್ತು ನನ್ನ ಆ ಚಲೋತ್ತಾಗಿ ನೋಡ್ಕೊಳಂಗಿಲ್ಲ, ಅವ್ರನ್ನ ಅದ್ರ ಚಲೋತ್ತಾಗಿ ನೋಡ್ಕೋತೀನಿ, ಈ ಭೇದ ಭಾವ ಬರ್ತೈತಲ್ಲ ಅದಕ್ಕೆ ರೀ. ನಮ್ನೇನು ಇಲ್ದ ಏನೂ ಇಲ್ದವ್ರು ಕೊಟ್ರೆ ನಾವು ಉಟ್ಟ ಅರ್ಬಿ ಮ್ಯಾಗ ಏನು ಹೊರಗೆ ಬಂದಿದ್ದೀವಿ ನೋಡಿರಿ, ನಾವು ಇದನ್ನ ಬೇಕತ್ ನಮ್ಗೆ ಅವ್ರ ಬಾಯಿಲೆ ಅಂದಿಲ್ಲ, ನಿಮ್ಗೆ ಇದನ್ನ ತಗೋರಿ ಅಂತ ಅವರು ಅಂದಿಲ್ಲ. ಹಾಗೆ ಹಿಂಗೆ ಇರ್ಬೇಕು ನೋಡ್ರಿ ಜೀವನ. ಏನೂ ಇಲ್ದನ ಇದ್ದವ್ರಿಗೆ ನಾವು ದುಡಿಬೇಕು, ನಾವು ತಿನ್ನಬೇಕು, ನಮ್ಮ ಕುಟುಂಬ ಆಯಿತು, ನಾವಾಯಿತು, ನನ್ನ ಮಕ್ಕಳನ್ನ ಬೆಳೆಸ್ಬೇಕು, ನಮ್ಮನ್ನು ಹಿಂಗೆ ಬೆಳೆಸ್ಯಾರಲ್ಲ ಅನ್ನೋದು ಅರ್ಥ ಮಾಡ್ಕೊಂಡು ಇದು ಮಾಡ್ತಿರ್. ಏನೋ ಒಂದು ಸ್ವಲ್ಪ ಆಸ್ತಿ ಇತ್ತಂದ್ರೆ ನನಗೆ ಅದನ್ನು ಕೊಟ್ಟಿಲ್ಲ, ನಿನಗೆ ಇದನ್ನು ಕೊಟ್ಟಿಲ್ಲ, ಈಗ ಹಂಗೆ ಬರ್ತಾವ್ರಿ ಜ ಇದ್ರಾಗ. ಅದಕ್ಕೆ ಎಲ್ ನಾ ಎಲ್ಲರಿಗೂ ಒಂದೇ ನಮ್ಮಂಥವ್ರಿಗೆ ಇದ್ದವ್ರದ್ದು ಇರ್ತೈತಿ, ಇದ್ದವ್ರು ಎಷ್ಟೋ ಕಳೀತಾರೆ, ಇಲ್ಲವ್ರು ಎಷ್ಟೋ ಮಂದಿ ತಗೋತಾರೆ. ನಮ್ಮ ಪರಿಸ್ಥಿತಿ ಆಗಿನ ಪರಿಸ್ಥಿತಿ ನೋಡ್ಬೇಕಾದ್ರೆ ಅವಾಗೆಲ್ಲ ಅಂದೀನಿ ರೀ ನಾನು, ಈಗ ಮಾತ್ರ ಅನ್ನಂಗಿಲ್ಲ ರೀ, ಈಗ ಅನ್ನಂಗೇ ಇಲ್ಲ. ನಿಮ್ಮ ಆಶೀರ್ವಾದ ಅಂತೀನಿ ರೀ. ನಾವೇನು ನೀವೇನು ಅಂದಿದ್ರು ನೋಡು, ನಾ ಆ ಥರ ದುಡ್ಕೊಂಡೀವಿ, ನಾವು ಮುಂದೆ ಬಂದಿದ್ದೀವಿ. ನೀವು ಈಗ ನಮ್ಮ ತ ನಮ್ಮ ತಾಯಿನ ತಾಯಿ ಮಾತಿಗೆ ನಮ್ಮ ಅವ್ವನ ತಾರಿಗೆ ಸ್ವತಃ ನಮ್ಮ ಅವ್ವನ ತಾವು ನೀನು ಹಿಂದಿಂದ ನೋಡ್ಬೇಕಾದ್ರೆ ತಂಗಿ ನೀ ಆ ಊರಾಗ ಬಾಳೆ ಮಾಡ್ಕೊಂತಿತ್ತಿ ಇಲ್ಲ ಅನ್ನೋದು ನಮ್ಮ ಕನಸು ಮನಸ್ಸಿನಾಗ ಇದ್ದಿದ್ದಿಲ್ಲ. ಈಗ ಎಲ್ಲರೊಳಗೆ ನೀನು ದುಡ್ಕೊಂಡು ನಿನ್ನ ಮಕ್ಳ ಸಾಲಿ ಆಯಿತು, ಮತ್ತು ನೀನು ಏನೋ ನಿನ್ನ ಕಲ್ತಟ್ಟ ವಿದ್ಯೆನ ತಲೆ ಖರ್ಚು ಮಾಡಿ ಅದರಿಂದನ ಏನೋ ಮತ್ತೊಂದು ಮತ್ತೊಂದು ಕೆಲಸ ಮಾಡಾಕತ್ತಿಲ್ಲ, ಹೊರಗೆ ಹೋಗಿ ಒಬ್ಬರಂತೆ ಕೆಲಸ ಮಾಡಬೇಕು. ಸ್ವತಃ ನಮ್ಮ ಅವ್ವನ ತಾರೀಗ ಅವಾಗ ಏನಾಗ್ತಿದ ರೀ, ಆ ಮನೆಗೆ ಕೊಡಬೇಡ ಕೊಡಬೇಡ, ಹೊಲ ಇಲ್ಲ ಏನೂ ಇಲ್ಲ, ಎದಕ್ಕೆ ಕೊಟ್ಟು ಬರ್ತಿ, ಆಕಿ ಕೆಲಸ ಮಾ ಸಾಲಿ ಕಲ್ತಕ್ಕಿದಾಳು ಅಂಥ ಹಳ್ಳಿಗೆ ಯಾಕೆ ಕೊಟ್ಟು ಬರ್ತಿ ಅಂತ ನಮ್ಮ ಅಪ್ಪ ಹೀಯಾಳ್ಸ್ದಕ್ಕೆ ಈಗ ರೀ ಆಕಿನ ಅತ್ತಾರಿ, ನಿನ್ನ ಮಕ್ಕಳದಿಂದ ಮೆಟ್ಟಿಗೆ ಆಯ್ತವ ನಿನ್ನ ಜೀವನ, ನಿನ್ನ ಮಕ್ಕಳದಿಂದ ಮೆಟ್ಟೆತ್ತು, ನಿನ್ನ ಗಂಡ ಶಾನೆ ಗಂಡ ಶಾನೆ ಅದಾನು, ನೀ ಶಾನೆ ಅದಿ, ದುಡ್ಕೊಂತಿತ್ತೀರಿ. ನಮ್ಮ ಮನ್ಯಾಗ ಅವ್ರದ್ದು ಮನಿದು ಆಡ್ಕೋತಾರೆ ಎಲ್ಲ ಇದ್ರ ಮೀರಿ ಅವ್ರಿಗೆ ಮಾಡ್ಕೊಂಡು ತಿನ್ನಕ್ಕೆ ಏನಾಗ್ತೈತೇನೋ. ಒಂದೊಂದು ಟೈಮ್ದಾಗ ಪರಿಸ್ಥಿತಿ ಒಂದೊಂದು ಮನ್ಯಾಂದು ಒಂದೇ ಥರ ಇರಂಗಿಲ್ಲ ರೀ. ಹಂಗೆ ಅನ್ನ ಅತ್ತಾರಿ. ಇಲ್ಲ ಅದ ಒಂದೇ ಹೆಮ್ಮೆ ನೋಡಿರಿ. ನಾವು ಏನಾದರೂ ನಾವು ಅವ್ರು ಕೊಟ್ಟಾರ, ಏನೂ ಇಲ್ದವ್ರು ಕೊಟ್ಟಾರ, ಹಾಗೆ ಅವ್ರ ಜೊತೆನ ಕಚ್ಚಾಡ್ಕೋತು ಬಡ್ದಾಡ್ಕೋತನು ಅದೇ ಥರ ಇದ್ದೀವಂದ್ರೆ ಅವ್ರಿಗೆ ಕೆಟ್ಟ ಅನಿಸ್ತೈತ್ರಿ. ಅದಕ್ಕೆ ನಮ್ಮ ಮನೆಯವ್ರನ್ನೂ ಈಗ ಹೆಂಗೆ ದುಡಿತಾರಲ್ಲ ಆ ಥರ ಕೆಲಸ ಮಾಡೋದು ಮೊದಲು ಇದ್ದಿದ್ದಿಲ್ಲ ರೀ. ನಾನು ಬಂದ ಕಾಲ್ದಾಗ ನೋಡ್ಬೇಕಾದ್ರೆ ನಾನು ಯಾವಾಗ ಆ ಮನೆ ಅವ್ರ ಕುಡು ಕುಟುಂಬದಾಗ ಅಲ್ಲೇ ಇದ್ದೀವಂದ್ರೆ ನಾವು ಅವ್ರದ್ದು ಮಾಡಿದಷ್ಟೇ ತಿನ್ನೋದು, ಅಷ್ಟೇ ಅದ್ರಾಗನ ಜೀವನ ಸಾಗಿಸ್ತೀವಿ. ನಾವು ಏನಾದರೂ ಮುಂದೆ ತಲೆ ಓಡಿಸ್ಬೇಕು, ಏನಾದರೂ ಕೆಲಸ ಮಾಡಬೇಕು ಅನ್ನೋದು ನಮಗೆ ಬರ್ತಿದ್ದಿಲ್ಲ. ಅದಕ್ಕೆ ನಾವು ಡಿವೈಡ್ ಆಗಿ ಬಂದಿದ್ದೇವೆ ಹೊರತು ಮತ್ತೊಂದು ಏನೂ ಇಲ್ಲ ರೀ. ನಾವು ಉಟ್ಟ ಅರ್ಬಿ ಮ್ಯಾಗ ಬಂದಿಲ್ಲ, ಅವ್ರದ್ದು ಬೇಕತ್ ಇನ್ನೂವರೆಗೆ ಅನ್ನಂಗಿಲ್ಲ ರೀ. ನಾನು ಒಂದು ಉಪ್ಪಿನ ಹಳ್ಳಿಗೆ ನಿಮ್ಮ ಹತ್ರ ಬರಂಗಿಲ್ಲ, ನಾವು ನಿಮ್ದು ಏನೈತೆ ನೋಡು ಮಾಡ್ಕೊಂಡ್ ತಿನ್ನಿರಿ, ನೀವು ಇರುವಷ್ಟ ಮಾಡ್ಕೊಂಡ್ ತಿನ್ನಿರಿ. ನೀವು ನೀವು ಹೋದ ಬೆಳಕು ನಿಮ್ಗೆ ಯಾರಿಗೆ ಇಷ್ಟ ಇರ್ತೈತೆ ಅವ್ರಿಗೆ ಕೊಟ್ಟು ಹೋಗ್ರಿತೀವಿ ನಾವು, ನಮಗೆ ಕೊಡ್ರಿ ಅಂತ ಇನ್ನೂವರೆಗೆ. ಆದ್ರೆ ನಾನು ಬಂದು ಹದಿನೆಂಟು ವರ್ಷ ಆಯ್ತು ಕರೆ ರೀ. ನಾವು ಬಂದು ನಮ್ಮ ಚಿನ್ನನ ಹೊಟ್ಲೆ ಇದ್ದಾಗ ನಾವು ಬ್ಯಾರೆ ಆಗಿದ್ದೀವಿ ರೀ. ಒಂದು ಪಾಪುನ ಹುಟ್ಟಾನ ನಮ್ಗೆ ಅವ್ರಿಗೆ ಅಡ್ಜಸ್ಟ್ ಆಗಲಿಲ್ಲ, ಜಾಸ್ತಿ ಅಡ್ಜಸ್ಟ್ ಆಗಲಿಲ್ಲ. ಅದೇ ಜಗ ಇದನ್ನ ಆಗೋದು ಮಾ ಮಾತುಗಳನ್ನ ಆಗಾಕತ್ತರಿ, ಇದು ಇದು ಆಗಾಕತ್ತನ. ಮತ್ತೆ ಯಾವಾಗಲಾದರೂ ಹೇಳ್ತೀನಿ ರೀ, ನನ್ನ ಹಿಂದಿನ ಕತೆ ಹೇಳಾಕತ್ನಿ ಅಂದ್ರೆ ನೆನಪು ಆಗಾಕತ್ತಂದ್ರೆ ರೀ ಅದ್ರಾಗ ಇರ್ತಿದ್ವಿ ರೀ. ಅದಕ್ಕೋಸ್ಕರ ನಾವು ಬ್ಯಾರೆ ಆಗಿದ್ದೇವೆ ಹೊರತು ನಾವೇನು ಹೋ ಬೇರೆ ಕಡೆ ಹೋಗಿ ಊರು ಬಿಟ್ಟು ಹೋಗಿ ಬೇರೆ ಕಡೆ ಹೋಗಿ ಜೀವನ ಮಾಡಾಕತ್ತಿಲ್ಲ. ಅವ್ರ ಮ ಪಕ್ಕದಲ್ಲೇ ನಿಂತ್ಕೊಂಡು ಇದ್ದ ಹಳ್ಳಿ ಒಳಗನ ಜೀವನ ಸಾಗಸಾಕತ್ತಿದ್ದೀವಿ. ಅದಕ್ಕೆ ಯಾರು ಬರ್ರಿ, ನಿಮ್ಗೇನೋ ದುಡ್ಕೊಂಡು ನಿಮ್ಗೆ ಇನ್ನೂ ಜಾಸ್ತಿ ಮುಂದೆ ಹರಿಬೇಕು, ಕೆಲಸ ಮಾಡಬೇಕು, ಅವ್ರು ನೋಡ್ಕೋತನ ಮಾಡೋದ್ರಿ. ಅವ್ರನ್ನ ನೆಗ್ಲೆಕ್ಟ್ ಮಾಡಿ ಮಾಡೋಕು ಇನ್ನೂ ಅವ್ರಿಗೆ ಈಗಾದ್ರ ಮೇಲೆ ಅವ್ರಿಗೆ ಏನಾರು ಆರಾಮ್ ತಪ್ಪಿದ್ರೆ ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಾರೆ, ದವಾಖಾನೆಗೆ ಹೋಗ್ತೀವಿ ರೀ. ಏನೋ ಕಡಿಮೆ ಬಿದ್ರೆ ಕೊಡ್ತೀವಿ ರೀ, ಮಾಡ್ತೀವಿ ರೀ. ನಮ್ಗೆ ಏನು ಅದಾರ ಸಣ್ಣ ಒಬ್ರು ಅದಾರತ್ತೆ ನಾವು ಒಬ್ರು ನೋಡ್ಕೋತಾರಂದ್ರೆ ಬಾ ಡಿ ಡೈಲಿ ಅಂದ್ರೆ ನೋಡ್ಕೊಳಕ್ಕಾಗೋದು, ಏನೋ ಆರಾಮ್ ತಪ್ಪಿರ ಮಾಡ್ರೆ ನೋಡ್ಕೋಬೋದು ರೀ. ಈಗ ನಮ್ದು ದ ಕೆಲಸ ಆಯಿತು, ನಾವಾಯಿತು, ಹಿಂಗೆ ಇರ್ತೀವಿ ರೀ. ಅವಾಗ ಅದಕ್ಕೆ ಈಗ ಮನ್ಯಾಗ ಇದ್ದವ್ರನ್ನ ಅವ್ರನ್ನ ಕೊಡ್ಲಿ ತೊಗೊಂಡು ಕಡಿಲಾಕ ಹೋಗೋದು, ಬಡಿಲಾಕ ಹೋಗೋದು ಮಾಡ್ರ ಅವ್ರು ಪಾಪ ಎಲ್ಲಿ ಹೋಗ್ಬೇಕು ರೀ ಅವರು? ಹೆತ್ತ ಮಕ್ಕಳನ್ನ ಅವ್ರಿಗೆ ಬೆನ್ನು ಹತ್ತಿರ ಅಂದ್ರೆ ಈ ಜೀವನದಾಗ ನಾವು ಹಡ ಅವ್ರನ್ನ ಒಂಬತ್ತು ತಿಂಗಳು ಹೊಟ್ಯಾಗ ಇಟ್ಕೊಂಡು ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ಬೆಳೆಸಿ ಅವ್ರಿಗೆ ಮದ್ವೆ ಮಾಡಿ ಅವರಿಗೆ ಒಂದು ಕುಟುಂಬ ಮಾಡಿಕೊಟ್ಟು ಅವರಿಗೆ ಅವರಿಗೆ ಅವ್ರಿಗೆ ಹೊಟ್ಟೆಲೆ ಹುಟ್ಟಿದ ಮಕ್ಳು ಇಷ್ಟು ಎಷ್ಟೆಷ್ಟೋ ದೊಡ್ಡವು ಆಗ್ಯಾವ್ರಿ. ಆ ಮಕ್ಳ ಮುಂದೆ ಅವ್ರ ತಾಯಿಗೆ ಹೆಂಗೆ ಬೆನ್ನು ಹತ್ತಾರಂದ್ರೆ ಅವ್ರ ಮನಸ್ ಮನಸ್ಥಿತಿ ಹೆಂಗೆ ರೀ? ಈಗ ಈಗ ನೋಡ್ರಿ, ನಾವು ಅವ್ರಿಗೆ ಕೆಟ್ಟದಾಗಿ ನಾವು ಮಾತಾಡಿದೀವಿ ಅಂದ್ರೆ ನಮ್ಮ ಮಕ್ಕಳು ನಮಗೆ ನಾಳೆ ಕೆಟ್ಟದಾಗಿ ಮಾತಾಡ್ತಾರೆ. ಯಾಕಂದ್ರೆ ಅವ್ರು ನಾವು ಮಾತಾಡಿದ ಮಾತ ಕೇಳಿಸ್ಕೊಂಡಿರ್ತಾರೆ ಕೇಳಿಸ್ಕೊಂಡಿರ್ತಾರೆ. ಅದಕ್ಕೆ ತಾಯಿ ತಂದೆಗೆ ಮಾತಾಡೋಕ್ಕಿಂತ ಮೊದಲು ವಿಚಾರ ಮಾಡಿ ಮಾತಾಡ್ರಿ. ಈಗಿನ ಅವ್ರು ಮಾತಾಡ್ತಿರ್ತಾರೆ, ಅವ್ರ ಮುಂದೆ ಮಕ್ಳ ಮುಂದೆ ಬ್ಯಾಸ್ಗಳ ಮಾತಾಡೋದು, ಮಕ್ಳ ಮುಂದೆ ಕಚ್ಚಾಡೋದು, ಮಕ್ಳ ಮುಂದನ ಇನ್ನೊಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು. ಆವಾಗ ಏನಾರು ಮಾತಾಡ್ದೇವು ಅಂದ್ರೆ ಅದ್ರೆ ಆ ಮಕ್ಳು ಕೇಳಿಸ್ಕೊತಾವೆ ನೋಡ್ರಿ, ಕೇಳಿಸ್ಕೊಂಡು ಉಲ್ಟಾ ಬೀಳ್ತಾವೆ ಹೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕು, ಶೇರು, ಕಮೆಂಟು ಮಾಡಿರಿ. ಆದಷ್ಟು ಶೇರ್ ಮಾಡಿರಿ, ಫ್ಯಾಮಿಲಿ ಇದ್ದವ್ರಿಗೆ ಶೇರ್ ಮಾಡಿರಿ. ವಿಡಿಯೋ ಇಂಪಾರ್ಟೆಂಟ್ ಆದ ವಿಷಯನ ಹಂಚ್ಕೊಂಡು ನಿಮ್ಮ ಜೊತೆ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ. ಎಲ್ಲರಿಗೂ ಬಾಯ್ ನೋಡಿ.